ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 18. ನಿತ್ಯುದಯಂ ದಲಿತ ಮೋಹ ಮಹಾಂಧಕಾರಂ ಗಮ್ಯಂ ನ ರಾಹುವದನಸ್ಯ ನ ವಾರಿದಾನಾಂ ವಿಭ್ರಾಜತೆ ತವ ಮುಖಾಬ್ಜಮನಲ್ಪಕಾಂತಿ ವಿದ್ಯೋತಯ ಜಗದ ಪೂರ್ವ ಶಶಾಂಕಬಿಂಬಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ತವ ಮುಖಾಬ್ಜಂ ಅರ್ಥಾತ್ ನಿಮ್ಮ ಮುಖಕಮಲವು, ನಿತ್ಯುದಯಂ ಅರ್ಥಾತ್ ನಿತ್ಯವೂ ಅರಳಿರುವಂಥದ್ದು, ಮೋಹ ಮಹಾಂಧಕಾರಂ ಅರ್ಥಾತ್ ಮೋಹ ಎಂಬ ಕಗ್ಗತ್ತಲೆಯನ್ನು, ದಲಿತ ಅರ್ಥಾತ್ ನಾಶಪಡಿಸುವುದು, ರಾಹುವದನಸ್ಯ ಅರ್ಥಾತ್ ರಾಹುವಿನ ಮುಖದಿಂದಲೂ, ವಾರಿದಾನಾಂ ಅರ್ಥಾತ್ ಮೇಘಗಳಿಂದಲೂ, ನಗಮ್ಯಂ ಅರ್ಥಾತ್ ಮುಚ್ಚ ಹೋಗತಕ್ಕದ್ದಲ್ಲ, ಮನಲ್ಪಕಾಂತಿ ಅರ್ಥಾತ್ ಹೆಚ್ಚು ಕಾಂತಿಯನ್ನು ಪಡೆದು, ವಿಭ್ರಾಜತೆ ಅರ್ಥಾತ್ ಬೆಳಕನ್ನು ನೀಡುತ್ತದೆ, ಜಗತ್ ಅರ್ಥಾತ್ ಲೋಕದಲ್ಲಿ, ಅಪೂರ್ವ ಅರ್ಥಾತ್ ಅಪೂರ್ವವಾಗಿ, ಶಶಾಂಕಬಿಂಬಂ ಅರ್ಥಾತ್ ಚಂದ್ರನ ಬಿಂಬದಂತೆ, ವಿದ್ಯುತಯತ್ ಅರ್ಥಾತ್ ಪ್ರಕಾಶಿಸುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ದೇವವೃಂದದವರಾದ ಹೇ ಸ್ವಾಮಿಯೇ, ತಮ್ಮ ಮುಖಕಮಲವು ಅಪೂರ್ವವಾದ ಚಂದ್ರನ ಬಿಂಬದಂತಿದೆ. ತಮ್ಮ ಮುಖವು ನಿತ್ಯವೂ ಶೋಭೆ ಉಲ್ಲಾಸದಿಂದ ಕೂಡಿರುತ್ತದೆ, ಯಾವಾಗಲೂ ಅರಳಿದಂತೆಯೇ ಇರುತ್ತದೆ.
ಚಂದ್ರನ ಬಿಂಬವಾದರೂ ಪಾತ್ರಃ ಕಾಲವು ಬಂದರೆ ಹಸ್ತವಾಗುತ್ತದೆ. ಹೇ ಜಿನೇಂದ್ರರೇ, ತಮ್ಮ ಮುಖವು ಅಜ್ಞಾನವೆಂಬ ಕತ್ತಲೆಯನ್ನು ನಾಶಪಡಿಸುತ್ತದೆ. ಅಂದರೆ ಮೋಹನೀಯ ಕರ್ಮವೆಂಬ ಕಗ್ಗತ್ತಲೆಯನ್ನು ನಷ್ಟಪಡಿಸುತ್ತದೆ ಮತ್ತು ಪಾಪವೆಂಬ ಮಹಾತಮವನ್ನು ನಿವಾರಿಸುತ್ತದೆ. ಚಂದ್ರನ ಬಿಂಬವು ಅಲ್ಪತಮವನ್ನು ಮಾತ್ರ ನೀಡಬಲ್ಲದು. ರಾತ್ರಿ ವೇಳೆ ಸ್ವಲ್ಪ ಕತ್ತಲೆಯನ್ನು ಮಾತ್ರ ಹೋಗಲಾಡಿಸುವ ಶಕ್ತಿ ಅದಕ್ಕಿದೆ. ಚಂದ್ರನು ರಾಹುವಿನಿಂದ ಕಬಳಿಸಲ್ಪಡುತ್ತಾನೆ, ಅರ್ಥಾತ್ ಚಂದ್ರಗ್ರಹಣಕ್ಕೆ ಒಳಗಾಗುತ್ತಾನೆ, ಮೋಡಗಳಿಂದ ಮರೆಯಾಗುತ್ತಾನೆ. ಮೋಡಗಳು ಮುಚ್ಚಿದಾಗ ಚಂದ್ರನ ಕಾಂತಿಯು ಹೀನವಾಗುತ್ತದೆ. ಆದರೆ ಭಗವಜ್ಜಿನೇಂದ್ರರು ರಾಹು ಎಂಬ ಪಾಪಕರ್ಮಗಳ ವಶರಾಗುವುದಿಲ್ಲ, ಮೇಘಗಳೆಂಬ ದುಷ್ಟಷ್ಟ ಕರ್ಮಗಳ ವಶರಾಗುವುದಿಲ್ಲ. ಭಗವಜ್ಜಿನೇಂದ್ರರ ಮುಖವು ಬಹು ಕಾಂತಿಯುಳ್ಳದಾಗಿದೆ. ಚಂದ್ರ ಬಿಂಬವಾದರೂ ಭೂಖಂಡಕ್ಕೆ ಮಾತ್ರ ಬೆಳಕನ್ನು ಬೀರುವಷ್ಟು ಸ್ವಲ್ಪ ಕಾಂತಿಯುಳ್ಳವನಾಗಿದ್ದಾನೆ. ಹೀಗೆ ಸಾಧಾರಣವಾದ ಚಂದ್ರನಲ್ಲಿರುವ ದೋಷಗಳಿಂದ ದೂರವಾಗಿ ನಿಮ್ಮ ಮುಖವು ಅಪೂರ್ವವಾದ ಚಂದ್ರನಂತಿದೆ. ಅಂದರೆ ಚಂದ್ರನನ್ನು ಸಹ ಜಿನೇಂದ್ರರ ಮುಖಕ್ಕೆ ಹೋಲಿಸಲು ಸಾಧ್ಯವಿಲ್ಲ ಎಂದು ಭಾವವು.